ಟ್ಯಾಲೆಂಟ್ಗೆ ಅಂದರೆ ಒಬ್ಬ ಯುವ ನಟ ಆಗ್ಬೋದು, ಒಬ್ಬ ಯುವ ನಟಿ ಆಗ್ಬೋದು, ಅಥವಾ ಸ್ಕ್ರಿಪ್ಟ್ ರೈಟರ್ ಆಗ್ಬೋದು, ಡೈರೆಕ್ಟ್ ಡಿಪಾರ್ಟ್ಮೆಂಟಾಗಿ ಆಗ್ಬೋದು, ಅಲ್ಲಿ ಬಂದು ಅವರ ಬಗ್ಗೆ ಏನು ಬರ್ಕೋಬೇಕಾ ಅಥವಾ ಯಾವ ರೀತಿ ಅಪ್ರೋಚ್ ಮಾಡಬೇಕು ಅಂತ?
ಸೊ ಇದು ಫ್ರೀ ಆ್ಯಪ್. ಓಕೆ, ಮೊದಲನೇದಾಗಿ ಹೇಳ್ತಾ ಇದ್ದೀನಿ, ಇದು ಫ್ರೀ ಆ್ಯಪ್. ಬಟ್ ಯಾರೇ ಆಗಲಿ ಒಂದು ಆರ್ಟಿಸ್ಟು, ಟೆಕ್ನಿಷಿಯನ್ನು ಅವರು ಅವ್ರ ಪ್ರೊಫೈಲ್ನ ಹಾಕ್ಕೋಬೇಕು ಅಂದರೆ ಅವ್ರ ಪ್ರೊಫೈಲ್ನ ಹಾಕ್ಕೋಬೇಕು. ಪ್ಲಸ್ ಅದು ಒಂದು how to do it ಅನ್ನೋದು, ಓಕೆ, ಒಂದು ವಿಡಿಯೋ ಸಹ ನಾವು ರಿಲೀಸ್ ಮಾಡ್ತೇವೆ, how to upload your profile ಅನ್ನೋದನ್ನು. ಸೊ ಆ ಥರ ಅಪ್ಲೋಡ್ ಮಾಡ್ಕೋಬೇಕು. ಸೊ ಒಂದು ಅಪ್ಲೋಡ್ ಮಾಡ್ಕೊಂಡ್ಮೇಲೆ ಪ್ರೊಡಕ್ಷನ್ ಹೌಸಸ್ಸು ಇರುತ್ತೆ ಅಲ್ಲಿ. ಸೊ ಅವರು ಇದು ನೋಡಿಕೊಂಡು ಮಾಡ್ಕೋಬೋದು. ಸೊ ಅದಕ್ಕೆ ಒಂದು ಗೈಡೆನ್ಸ್ ಇರುತ್ತೆ, ಗೈಡಿಂಗ್ ವಿಡಿಯೋ ಇರುತ್ತೆ. It's simple user experience, but ಆದ್ರೂ ಒಂದು ಗೈಡಿಂಗ್ ವಿಡಿಯೋ ಇರುತ್ತೆ.
ಹಲೋ ಸರ್, ಈ ಆ್ಯಪ್ ಶುರು ಮಾಡೋದಕ್ಕೆ ಎಷ್ಟು ಸಮಯ ತೊಗೊಂಡ್ರಿ ನೀವು ಆ್ಯಕ್ಚುಲಿ ಇದನ್ನು? ಈ ಪ್ಲ್ಯಾನ್ ಔಟೆಲ್ಲ ಹೇಗಾಯಿತು, ಎಷ್ಟು ಸಮಯ ತೊಗೊಳ್ತು ಆ್ಯಕ್ಚುಲಿ ಇದನ್ನು ರೆಡಿ ಆಗೋದಕ್ಕೆ?
ನಾವು ಒಂದು ವರ್ಷದಿಂದ ಇದ್ರ ಮೇಲೆ ಕೆಲಸ ಮಾಡಿದ್ವಿ. ಇದು it is a long process. ಒಂದು ಹೆಚ್ಚು ಕಡಿಮೆ ಒಂದು 50 ಜನ ಕೆಲಸ ಮಾಡಿದ್ವಿ. ಓಕೆ, ಸ್ಟ್ರಾಂಗ್ ಕಂಟೆಂಟ್ ಟೀಮ್ ಇದೆ. ಸೊ ಚೀಫ್ ಕಂಟೆಂಟ್ ಆಫೀಸರ್ ತ್ಯಾಗರಾಜ್ ಅವರಿದ್ದಾರೆ. ಸೊ ತುಂಬ ಕೆಲಸ ಮಾಡಿದ್ವಿ. ಟೆಕ್ನಾಲಜಿ ಮೇಲೂ ಸುಮಾರು ಕೆಲಸ ಮಾಡಿದ್ವಿ. Because AIನಲ್ಲಿ ಒಂದು ಯಾವುದೇ ಒಂದು ವ್ಯಕ್ತಿನ ವ್ಯಕ್ತಿತ್ವವನ್ನು ತೊಗೊಂಡು ಬರಬೇಕು ಅಂದರೆ there is a lot of learning. ಅದನ್ನು ಕಂಟಿನ್ಯೂಸ್ ಆಗಿ ಪೋಷಿಸಬೇಕು, ಅದನ್ನು ಒಂದು ಮಾಡೆಲ್ನ ಕ್ರಿಯೇಟ್ ಮಾಡ್ಕೋಬೇಕು, ಅದನ್ನೆಲ್ಲ ತುಂಬ ಯತ್ನಪಟ್ಟು ಮಾಡಿರೋವಂಥದ್ದು ಇದು.
ಈ ರೀತಿಯಾದ ಆ್ಯಪ್ಗೆ ಬೇರೆ ದೇಶದಲ್ಲಿ ಎಲ್ಲಾರು ಸ್ಫೂರ್ತಿನ? ಬೇರೆ ದೇಶಗಳಲ್ಲಿ ಯಾವ್ದಾದ್ರು ಈ ಥರದ ಆ್ಯಪ್ ಏನಾದ್ರು ಆಗಿತ್ತಾ? ಬೇರೆ ದೇಶಗಳಲ್ಲಿ ಏನಾದರೂ ಈ ರೀತಿಯಾದಂಥ ಆ್ಯಪ್ ಏನಾದರೂ ಲಾಂಚ್ ಆಗಿತ್ತಾ ಇದಕ್ಕೆ ಬಿಫೋರ್ ಏನಾದರೂ ಅಂತ?
ಇಲ್ಲ, ಇದು ನಮ್ಮದು ಮೊದಲನೇ ಪ್ರಯತ್ನ.
ಅದೇನಾದರೂ ನಿಮಗೆ
ಇದು ನಾವೇ ತುಂಬ ಐಡಿಯೇಟ್ ಮಾಡಿರೋದು. ಯಾವುದು ಆ್ಯಪಿಂದನೂ ಸ್ಫೂರ್ತಿ ತೊಗೊಂಡಿಲ್ಲ, ಯಾವುದು ಉದ್ದೇಶಗಳು ತೊಗೊಂಡಿದ್ವಿ. ಯಾಕೆಂದರೆ ನಾವೊಂದು ಈಗ ಕಲಾವಿದರನ್ನೆಲ್ಲ ಒಂದು ಸ್ಟೇಜಿಗೆ ತರಬೇಕು, ಒಂದು ಸ್ಯಾಂಡ್ ಬಾಕ್ಸ್ ಅಪ್ರೋಚ್ ಅಂತ ಹೇಳ್ತೀವಿ ನಾವು. ಸೊ ಈಗ ಎಲ್ಲ ಕಲಾವಿದರು, ಎಲ್ಲ ಟೆಕ್ನಿಷಿಯನ್ಸ್ನ ಕನ್ನಡ ರಂಗಕ್ಕೆ ಯಾರ್ಯಾರು ಬರಬೇಕು ಅಂತಿದ್ದಾರೆ ಅವ್ರನ್ನೆಲ್ಲ ಒಂದು ಸ್ಯಾಂಡ್ ಬಾಕ್ಸ್ಗೆ ತರಬೇಕಾದ್ರೆ ಅದೊಂದು ಐಡಿಯೇಷನ್ ಆಗಿರ್ಬೋದು. ಇಲ್ಲ ನಾವು ಮಾರಲ್ ಸ್ಟೋರೀಸು ಅದರದ್ದೊಂದು ಐಡಿಯೇಷನ್ ಆಗಿರ್ಬೋದು. ಎಲ್ಲನೂ ನಾವು ಐಡಿಯೇಟ್ ಮಾಡಿಕೊಂಡು ಬಂದಿರೋದು. ಯಾಕೆಂದರೆ ಫ್ಯಾಂಡಮ್ ಅನ್ನೋದು ಎಲ್ಲೂ ಇಲ್ಲ. ಓಕೆ, ಫ್ಯಾಂಡಮ್ ಟೆಕ್ನಾಲಜಿ ಅನ್ನೋದೇ ಹೊಸದಾಗಿ ಯತ್ನ ಪಡ್ತಾ ಇರೋದು. ಆ ಫ್ಯಾಂಡಮ್ ಟೆಕ್ನಾಲಜಿಗೋಸ್ಕರ ನಾವು ಯಾವುದು ಒಂದು ಇದನ್ನು ಉದಾಹರಣೆ ಇಟ್ಕೊಂಡು ಅದನ್ನು ಉದಾಹರಣೆ ಇಟ್ಕೊಂಡು ಮಾಡಿರುವಂಥದ್ದಲ್ಲ.
ಈ ಮೇಡಮ್ ಅವ್ರನ್ನ ಅಪ್ರೋಚ್ ಮಾಡಿದ್ದು ಹೇಗೆ ನೀವು? ಮೇಡಮ್ ಅವ್ರನ್ನ ಅಪ್ರೋಚ್ ಮಾಡಿದ್ದು ಹೇಗೆ ಈ ಆ್ಯಪ್ ವಿಚಾರವಾಗಿ?
<laughs> ಇದು ಅದೇ ನಾನು ಮೊದಲೇ ಹೇಳ್ದಂಗೆ, ಕನ್ನಡಕ್ಕಾಗಿ ಏನಾದರೂ ಮಾಡಬೇಕು ಅಂದರೆ ಕನ್ನಡದ ಎಲ್ಲ ಹೃದಯನ ತಟ್ಟಬೇಕು, ಮುಟ್ಟಬೇಕು ಅಂದರೆ ಒಂದು ಹೆಸರು ನಮಗೆ ಈಗಿನ ಕಾಲದಲ್ಲಿ, ಪ್ರಸ್ತುತ ಕಾಲದಲ್ಲಿ ಬರೋದು ಕನ್ನಡ ಇದು ಡಾಕ್ಟರ್ ಪುನೀತ್ ರಾಜ್ಕುಮಾರ್, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರು. ಸೊ ಅದಕ್ಕೋಸ್ಕರ ಏನು ಒಂದು ಇದು ಯೋಚನೆ ಮಾಡ್ದಲೆ ಫಸ್ಟು ಹೋಗ್ಬಿಟ್ಟು ನಾವು ಅಪ್ರೋಚ್ ಮಾಡಿದ್ವಿ. ಮೊದಲು ಸಂಗೀತ ಕಟ್ಟಿ ಅವ್ರು ಹೆಲ್ಪ್ ಮಾಡಿದ್ರು ಮೀಟ್ ಮಾಡಲಿಕ್ಕೆ. ಆಮೇಲೆ ಒಂದು 4-5 ತಿಂಗಳು ನಾನು ಒದ್ದಾಡ್ತಾ ಇದ್ದೆ, ಇದನ್ನು ಮುಂದಕ್ಕೆ ತೊಗೊಂಡು ಹೋಗೋದು ಹೇಗೆ ಅಂತ. ನನಗೆ I think it's just ದೇವ್ರ ದಿಕ್ಕು ತೋರಿಸಿದ್ದು. ಪ್ರಮೋದ್ ನಮ್ಮ ಆಫೀಸ್ಗೆ ಒಂದಿನ ಸುಮ್ಮನೆ ಹಾಗೆ ಬಂದರು. ಓಕೆ, ಅವರು ಎರಡು ಇದು ಖಾಸಗಿ ಮಾಧ್ಯಮಗಳನ್ನ ಹುಟ್ಟು ಹಾಕಿದ್ರು. ಅಂದರೆ he was the HR person who put all the things together. So ಅವ್ರು ಬಂದರು, ಅವರಾದಮೇಲೆ ತ್ಯಾಗಿ ಬಂದರು, ವರುಣು, ನಿತಿನ್ ಎಲ್ಲರೂ ಬಂದರು. ಸೊ ಇವರೆಲ್ಲ ಬಂದಮೇಲೆ ಓಕೆ, ಮಹಾನ್ <laughs> ಓಕೆ ಒಂದು ದಿಗ್ಗಜರು ಬಂದರು, ಬಲ ಬಂತು. ಅದಾದಮೇಲಿಂದ ನಾವು ಧೈರ್ಯವಾಗಿ ಅವ್ರ ಜೊತೆ ಸ್ವಲ್ಪ ಇದೆಲ್ಲ ಮಾಡ್ಬೋದು ಅಂತ ಒಂದೇ ಒಂದು ಹೆಜ್ಜೆ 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 ಇಟ್ಕೊಂಡು ಬಂದಿದ್ವಿ.